ಹಿಂದೂ ರುದ್ರಭೂಮಿ ಸ್ಮಶಾನ ಭೂಮಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ಇಡೀ ಆ ಭಾಗದಲ್ಲಿ ಆ ನಿವಾಸಿಗಳಿಂದ ಪ್ರತಿರೋಧ ಪ್ರಾರಂಭ ಆಗ್ತಾ ಇರೋದ್ರಿಂದ ಶ್ರೀರಾಮ ಸೇನೆ ಆ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀವಿ. ಈ ಮಧ್ಯದೊಳಗೆ ಇಲ್ಲಿಯ ಸ್ಥಳೀಯ ಶಾಸಕ ಅಬ್ಬಯ್ಯ ಆ ಒಂದು ಘಟನೆ ಇಟ್ಕೊಂಡು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಮುತಾಲಿಕ್ ಅವರ ಬಗ್ಗೆ ಏಕವಚನದಲ್ಲಿ ಬಹಳ ಒಂದು ರೀತಿ ಕೀಳಾಗಿ, ಒಬ್ಬ ಶಾಸಕನಾಗಿ ಹೇಗೆ ನಡ್ಕೊಳ್ಬೇಕು ಅನ್ನೋಂಥ ಪ್ರಜ್ಞೆ ಇರಲಾರ್ದೇ ಆ ಒಂದೇನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಇವತ್ತು ಖಂಡನೆಯನ್ನು ಮಾಡ್ತಾ ಇದ್ದೀವಿ. ಪ್ರಸಾದ್ ಅಬ್ಬಯ್ಯ ತಕ್ಷಣದೊಳಗನೆ ಪ್ರಮೋದ್ ಮುತಾಲಿಕ್ ಅವರ ಕ್ಷಮೆಯನ್ನು ಕೇಳಬೇಕು. ನಿಮ್ಮ ತಂದೆ ವಯಸ್ಸಿನವರಿದ್ದಾರೆ, ಒಬ್ಬ ಹೋರಾಟಗಾರಿದ್ದಾರೆ, ಒಬ್ಬ ದೇಶಭಕ್ತರಿದ್ದಾರೆ. ನಿಮ್ಮ ಈ ಕಾಂಗ್ರೆಸ್ನೊಳಗೆ ಲಾಡನ್ಗಳಿಗೆ ಶ್ರೀಕಾರ ಹಾಕೋದು, ಅವರಿಗೆ ಜಿ ಅನ್ನೋದು ಮಾಡ್ತೀರಿ. ಒಬ್ಬ ದೇಶಭಕ್ತ ಹಿಂದೂ ಹೋರಾಟಗಾರನಿಗೆ ಏಕವಚನದಲ್ಲಿ ಮಾತಾಡ್ತೀರಿ. ಇದು ನಮ್ಮ ಕಾಂಗ್ರೆಸ್ ಸಂಸ್ಕೃತಿಯನ್ನು ತೋರಿಸ್ತಾ ಇದೆ. ತಕ್ಷಣದೊಳಗನೆ ಕ್ಷಮೆಯನ್ನು ಕೇಳಬೇಕು. ಎರಡನೇದ್ದು, ಅಲ್ಲಿ ಏನೋ ಇಂದಿರಾ ಕ್ಯಾಂಟೀನನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ, ಇದನ್ನು ಯಾವುದೇ ಪರಿಸ್ಥಿತಿಗೂ ಸಹ ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದೇ ತಿಂಗಳ 26ನೇ ತಾರೀಕಿಗೆ ನಾವು ಆ ಸ್ಮಶಾನ ಚಲೋ ಕರೆಯನ್ನು ಕೊಡ್ತಾ ಇದ್ದೀವಿ. ಅಂಬೇಡ್ಕರ್ ವಿಗ್ರಹದ ಮುಖಾಂತರವಾಗಿ, ಮೆರವಣಿಗೆ ಮುಖಾಂತರವಾಗಿ ಸಲಿಕಿ, ಹಾರಿ, ಗುದ್ಲಿ, ಗುಟ್ಟಿ ಎಲ್ಲ ತಗೊಂಡು.